Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಇವತ್ತಿನ muddu sose ಧಾರಾವಾಹಿ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ bhadra ಅವ್ರು ಹೇಳ್ತಾರೆ, ಚಿಕ್ಕವ್ವ ನೀವು ಅವನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಅವನಿಗೆ ಹಟ್ಟಿಲಿ ಕೇಳಿ ಕೇಳ್ದಂಗೆ ಕಾಸು ಸಿಗ್ತಾ ಇತ್ತು, ಕಾಲ್ ಕಾಲ್ಗೆ ಅವನಿಗೆ ಸವಲತ್ತೆಲ್ಲ ಸಿಗ್ತಾ ಇತ್ತು. ಹಿಂಗಿದ್ದಾಗ ತಪ್ಪು ಮಾಡ್ದಲೇ ಇರ್ತಾನ ಹೇಳು ಅಂತ bhadra ಅವ್ರು ಹೇಳ್ತಾರೆ. ಅವನಿಗೆ ಜೀವನ ಅಂದರೆ ಏನು ಅಂತ ಅರ್ಥ ಆಗಬೇಕು, ಜೀವನದಲ್ಲಿ ಎಷ್ಟು ಕಷ್ಟಪಡ್ಬೇಕಂತ ಅರ್ಥ ಆಗಬೇಕು, ನಾಲ್ಕು ಕಾಸು ಸಂಪಾದನೆ ಮಾಡೋದಕ್ಕೆ ಎಷ್ಟು ಬೆವ್ರು ಹನಿ ಸುರಿಸ್ಬೇಕಂತ ಗೊತ್ತಾಗಬೇಕು. ಅವನಿಗೆ ಇದೆಲ್ಲ ತಿಳಿಬೇಕಂದ್ರೆ ಇನ್ನೊಸಿ ದಿನ ಅಲ್ಲೇ ಇರಲಿ ಬಿಡು ಅಂತ bhadra ಅವ್ರು ಹೇಳ್ತಾರೆ. bhadra, ನೀನು ಹೇಳ್ತಾ ಇರೋದು ಎಲ್ಲ ದಿಟ್ಟ ಕಣಪ್ಪ, ಆದರೆ ಹೆತ್ತ ಕರುಳು ಅವನು ಸಂಕಟ ಪಡೋದನ್ನ ನೋಡೋಕ್ಕಾಯ್ತಾ ಇಲ್ಲ ಅಂತ ಈಶ್ವರಿ ಅವ್ರು ಹೇಳ್ತಾರೆ. ಸಣ್ಣವನಿದ್ದಾಗಿಂದನೂ ಅವನ್ನ ಅಷ್ಟು ಚಂದಾಗಿ ನೋಡಿಕೊಂಡು ಅವ್ನು ಸಂಕಟ ಪಡೋದನ್ನ ಹೆಂಗ್ಲಾ ನೋಡಲಿ? ನೋಡ್ bhadra, ನಿನಗೆ ಭರವಸೆನ ನಾನು ಕೊಡ್ತೀನಿ, ಇನ್ನು ಯಾವತ್ತೂ ಅವನು ತಪ್ಪು ಮಾಡದೇ ಇರೋ ಹಾಗೆ ನಾನು ನೋಡ್ಕೊತೀನಿ ನನ್ನ ಮಗನ್ನ. bhadra, ನೀನು ಒಂದ್ಕಿತ ಬಾವುಂತವ ಮಾತಾಡಿ ಕ್ಷಮ್ಸ ಕೇಳು, ನೀನಾದ್ರೂ ಈ ತಾಯಿ ಸಂಕಟನ ಅರ್ಥ ಮಾಡ್ಕೋತೀಯ ಅಂತ ತಿಳ್ಕೊಂತೀನಿ ಅಂತ ಈಶ್ವರಿ ಅವರು ಹೇಳ್ತಾರೆ. ನೀನು ಏನಾರ ಹೇಳು ಚಿಕ್ಕವ್ವ, ನೋಡು ಅವನು ಬದಲಾಗಕ್ಕೆ ಅವನಿಗೊಂದು ಅವಕಾಶ ಸಿಕ್ಕದೆ, ಬದಲಾಗ್ಲಿ, ಸುಮ್ಕೆ ಇರು. ಅದನ್ನ ಬಿಟ್ಬಿಟ್ಟು ನೀನು ಸಂಕಟ ಅದೇನೋ ಧರ್ಮ ಸಂಕಟ ಅಂತ ಏನಾದರೂ ಒಳಗೆ ಬಿಟ್ಕೊಂಡೆ ಅಂತ ಇಟ್ಕ, ಅವನಿಗೆ ತಪ್ಪು ಮಾಡೋದಕ್ಕೆ ನಾವೇ ದಾರಿ ಮಾಡಿಕೊಟ್ಟಂಗೆ ಆಯ್ತದೆ. ಅದಕ್ಕೆ ಇದು ಒಂದು ವಿಷಯದಲ್ಲಿ ನನ್ನನ್ನು ಬಲವಂತ ಮಾಡೋಕ್ಕೆ ಹೋಗಬೇಡ. ಅವನು ಹಟ್ಟಿಗೆ ಬರೋ ಆಸೆಯ ಇವಾಗಲೇ ತೆಗ್ದಾಕ್ಬಿಡು ಅಂತ ಹೇಳಿ bhadra ಅವರು ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಈಶ್ವರಿ ಅವರು bhadra bhadra ಅಂತ ಕರೆದ್ರೂ ತಿರುಗಿ ನೋಡದೆ ಹಾಗೆ ಹೊರಟ್ಬಿಡ್ತಾರೆ bhadra ಅವರು. ನನ್ನನ್ನು ಏನ್ಲ ಅನ್ಕೊಂಡಿದೀಯಾ? ನಾನು ಮಾತಾಡ್ತಾ ಇದ್ರೆ ಮಖ ತಿರ್ಸ್ಕೊಂಡು ಹೋಯ್ತೀಯಾ? ನಿಮ್ಮಪ್ಪ ನನ್ನ ಗಂಡನ್ನ ಅಡಿಯಾಳ್ ಮಾಡ್ಕಂಡ, ಇನ್ನು ನೀನು ನನ್ನ ಮಗನ್ನ ಮನೆಯಿಂದ ಆಚೆಗೆ ಅಟ್ಬೇಕಂತ ಅನ್ಕೊಂಡಿದೀಯಾ? ನೀನು ನಿಮ್ಮಪ್ಪ ಇದನ್ನೆಲ್ಲ ಹೆಂಗೆ ಅನ್ಭವಿಸ್ತೀರೋ ನಾನು ನೋಡ್ತೀನಿ, ಅನ್ಭವಿಸೋಕ್ಕೂ ನಾನು ಬಿಡೋಕ್ಕಿಲ್ಲ ಅಂತ ಈಶ್ವರಿ ಅವರು ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರು ದೇವಸ್ಥಾನಕ್ಕಂತ ಬಂದಿರಬೇಕಾದ್ರೆ ಶಿವರಾಮೇಗೌಡರು ಹೇಳ್ತಾರೆ, ದೇವರೇ ಸದಾ ನೀನು ನಮ್ಮ ಕುಟುಂಬ ಜೊತೆ ಇಟ್ಕೊಂಡು ನಮಗೆ ಯಾವ ತೊಂದರೆನೂ ಬರದೇ ಇರೋ ಹಾಗೆ ಕಾಪಾಡಪ್ಪ ಅಂತ ಶಿವರಾಮೇಗೌಡರು ಬೇಡ್ಕೋತಾರೆ. ಮೋಹನ, ದರ್ಶನ ಪೂಜೆ ಎಲ್ಲ ಸಂದಾಗಾಯ್ತಲ್ವೇ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಹ್ಞೂನ್ರಿ, ಆದರೆ ಹಟ್ಟಿಯವರೆಲ್ಲ ಬಂದಿದ್ರೆ ಇನ್ನೂ ಸಂದಾಗಿರೋದು ಅಂತ ಮೋಹನ್ ಅವ್ರು ಹೇಳ್ತಾರೆ. ಮೋಹನ, ಹಟ್ಟಿಯವರೆಲ್ಲ ಒಂದ್ಕಿತ ಗುಡಿಗೆ ಅಂತ ಬಂದ್ರೆ ಆಯ್ತು ಬಿಡು. ಸ್ವಾಮಿಗಳು ಪೂಜೆನ ಮಾಡಿ ಪ್ರಸಾದ ತಗೊಂಬಂದು ಕೊಟ್ಬಿಟ್ಟು, ಗೌಡ್ರೆ ನಿಮ್ಮ ಸೊಸೆ ಗರ್ಭಿಣಿ ಅಲ್ವಾ ಅಂತ ಕೇಳ್ತಾರೆ. ಗರ್ಭಿಣಿ ಹೆಣ್ಮಕ್ಳು ಇಲ್ಲಿ ಬಂದು ದರ್ಶನ ಮಾಡಿ ಪ್ರಸಾದ ತಗೊಂಡ್ರೆ ಹೆರಿಗೆ ಸುಸೂತ್ರವಾಗುತ್ತೆ ಅಂತ ಸ್ವಾಮಿಗಳು ಹೇಳ್ತಾರೆ. ಶಿವರಾಮೇಗೌಡರು ಕೇಳ್ತಾರೆ, ಇನ್ಸ್ಪೆಕ್ಟರ್ ಹಳೆ ಹಳ್ಳಿ ಕಾಡಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ ಕೇಳ್ತಾರೆ. ಇಲ್ಲಿಂದ ಸ್ವಲ್ಪ ದೂರನೇ ಸರ್, ಇನ್ನೂ ಹದಿನೈದು ನಿಮಿಷದಲ್ಲಿ ಅಲ್ಲಿಗೆ ತಲುಪ್ಬಿಡ್ತೀವಂತ ಪೊಲೀಸ್ನವ್ರು ಹೇಳ್ತಾರೆ. ಸರಿ, ಇಲ್ಲಿಂದ ನೇರವಾಗಿ ಅಲ್ಲಿಗೆ ಹೋಗೋದಿಕ್ಕೆ ವ್ಯವಸ್ಥೆ ಮಾಡಿಬಿಡಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಪ್ಪಯ್ಯ ಟೈಮ್ ಆಯ್ತದೆ ಒಂಡದೆ ಅಂತ bhadra ಅವ್ರು ಹೇಳಿದಾಗ, ನೀನು ಮುಂದ್ಗುಟ್ಟೆ ಹೋಗು, ನಾವು ಹಿಂದೆ ಬರ್ತೀವಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹೀಗೆ ಮೋಹನ್ ಅವರು ಶಿವರಾಮೇಗೌಡರು ಬರ್ತಾ ಇರಬೇಕಾದ್ರೆ ಅಲ್ಲೊಬ್ಬ ಸ್ವಾಮಿಗಳು ಧ್ಯಾನ ಮಾಡ್ಕೊಂಡು ಕೂತಿರ್ತಾರೆ. ಅದನ್ನು ನೋಡಿದ ಶಿವರಾಮೇಗೌಡರು ಒಂದು ನೂರು ರೂಪಾಯಿನ ತಗೊಳಪ್ಪ ಅಂತ ಕೊಡಬೇಕಾದ್ರೆ ಸ್ವಾಮಿಗಳು ನೋಡ್ತಾ ಇರಬೇಕಾದ್ರೆ ಆಗ ಶಿವರಾಮೇಗೌಡರು ಕೇಳ್ತಾರೆ, ಅದ್ಯಾಕಪ್ಪ ಹಂಗೆ ನೋಡ್ತಾ ಇದೀಯಾ, ತಗೋ ಅಂತ ಹೇಳಿದಾಗ ಸ್ವಾಮಿಗಳು ಬೇಡ ಅಂತ ತಲೆ ಅಲ್ಲಾಡಿಸ್ತಾರೆ. ದುಡ್ಡು ಬೇಡ ಅಂತ ಅನ್ನೋದು ನೀವೊಬ್ಬರೇ ಅಂತ ಅನಿಸುತ್ತೆ ಮೋಹನ, ಇವ್ರನ್ನ ನೋಡ್ತಾ ಇದ್ರೆ ಏನೋ ವಿಚಿತ್ರ ಅನ್ಸುತ್ತೆ, ಬಾ ಹೋಗುಮ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅವ್ರು ಹೋಗೋದನ್ನ ನೋಡಿ ಸ್ವಾಮಿಗಳು ಹೇಳ್ತಾರೆ, ಕಂಟಕದ ದಾರಿ ಸಂಕಟದ ದಿನ, ಜೀವಕ್ಕೆ ಜೀವವಾಗಿರುವ ಮಗನಿಗೆ ಅಪಾಯ. ಅವ್ರು ಮಾತಾಡಿದ್ದನ್ನ ನೋಡಿ ಬ್ಯಾಡ್ರಾಯರು ಹೇಳ್ತಾರೆ, ಅಯ್ಯೋ ಏಟೋ ವರ್ಷದಿಂದ ಮೌನವಾಗಿದ್ದ ಅಡವಿ ಸ್ವಾಮಿಗಳು ಇವತ್ತು ಮಾತಾಡ್ತವ್ರೆ. ಶಿವರಾಮೇಗೌಡರು ಅವ್ರ ಮಾತನ್ನ ಕೇಳಿ ವಾಪಸ್ ಬಂದ್ಬಿಟ್ಟು, ನಾಯಕರೇ ಯಾರು ಇವರು ಅಂತ ಕೇಳ್ತಾರೆ. ಸಾಹೇಬ್ರೆ, ಇವ್ರ ಹೆಸರು ಅಡವಿ ಸ್ವಾಮಿಗಳು ಅಂತ, ಹಿಂಗೆ ಕಾಡ್ನಾಗೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತಾರೆ. ಇವ್ರು ಮಾತಾಡಿ ಎಷ್ಟೋ ವರ್ಷಗಳಾಗ್ಯದ. ನಾನು ಕಂಡಂಗೆ ಗುಡಿ ಹಿಂದೆ ಗುಡ್ಡ ಕುಸ್ದಾಗ ಬಾಯ್ಬಿಟ್ಟಿದ್ದು, ಆವತ್ತು ಮಾತಾಡಿದ್ದು, ಅಲ್ಲಿಂದ ಇಲ್ಲಿ ಗಂಟ ಮಾತಾಡೇ ಇರಲಿಲ್ಲ. ಇವತ್ತು ಮಾತಾಡ್ತಾರೆ ಅಂದರೆ ಯಾಕೋ ಭಯ ಆಯ್ತೈತೆ ಸಾಹೇಬ್ರೆ ಅಂತ ಬ್ಯಾಡ್ರಾಯರು ಹೇಳ್ತಾರೆ. ಆಗ ಅಡವಿ ಸ್ವಾಮಿಗಳು ಹೇಳ್ತಾರೆ, ಹೆಜ್ಜೆ ಉದ್ದವಾಗಿರ್ತದೆ, ಆಪತ್ತು ನೆರಳಾಗಿ ಹಿಂಬಾಲಿಸುತ್ತದೆ, ಎಚ್ಚರಿಕೆ, ಇದು ಮುನ್ನೆಚ್ಚರಿಕೆಯ ಗಂಟೆ, ಅಲೆ ಬಂದರೆ ನೆಲೆ ಸಿಗದು, ನಿಜಕ್ಕೂ ಇದು ಬಾವಿ ಅಲ್ಲ ಸಮುದ್ರ, ದಡವಿಲ್ಲದ ಸಮುದ್ರ. ಆಗ ಬ್ಯಾಡ್ರಾಯರು ಹೇಳ್ತಾರೆ, ಸಾಹೇಬ್ರೆ ಅಡವಿ ಸ್ವಾಮಿಗಳು ಹೇಳ್ತಾ ಇದಾರಂದ್ರೆ ಏನೋ ಅಪಾಯ ಅದೇ. ಸ್ವಾಮಿಗಳೇ ಏನು ಅಪಾಯ, ಅದೇನು ಅಪಾಯ ಆಗುತ್ತೆ ಅಂತ ಸ್ವಲ್ಪ ಬಿಡಿಸಿ ಹೇಳಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಆಗ ಅಡವಿ ಸ್ವಾಮಿಗಳು ಹೇಳ್ತಾರೆ, ಒಗಟು ಗುಟ್ಟು ರಟ್ಟು ಇದೇ ಜೀವನ ಸತ್ಯ ರೀ. ಇವರು ಏನೇನೋ ಹೇಳ್ತವ್ರೆ, ಇವರು ಹೇಳ್ತಾ ಇರೋದಕ್ಕೆ ನೀವು ಆತಂಕ ಪಟ್ಕೋಬೇಡಿ, ಸುಮ್ಕೆ ದ್ಯಾವಿ ಕೈ ಮುಗಿದು ಹೋಗುವ ಅಂತ ಮೋಹನ್ ಅವರು ಹೇಳ್ತಾರೆ. ಹಂಗಲ್ಲ ಮೋಹನ ಅಂತ ಶಿವರಾಮೇಗೌಡರು ಹೇಳಿದಾಗ, ರೀ ಇವ್ರು ಹೇಳಿದ್ನಲ್ಲ ನಾವು ಕೇಳಿದ್ರೆ ಮನ್ಸಿಗೆ ಅಕ್ಕನಕಾಯ್ತದ, ನಡಿ ಹೋಗುಮ ಅಂತ ಮೋಹನ ಅವರು ಹೇಳ್ತಾರೆ. ಇವ್ರು ಏನು ಮಾತಾಡ್ತಾರೋ ಯಾಕೆ ಮಾತಾಡ್ತಾರೋ ನಮಗೊಂದು ಅರ್ಥ ಆಯ್ತಾ ಇಲ್ಲ, ಬನ್ನಿ ಹೋಗುಮ ಇಲ್ಲಿಂದ ಫಸ್ಟು ಅಂತ ಮೋಹನ್ ಅವ್ರು ಹೇಳಿದಾಗ ಅಡವಿ ಸ್ವಾಮಿಗಳು ಹೇಳ್ತಾರೆ, ಖಾಲಿಯಾದ ಒಡಲು, ಎಷ್ಟೋ ವರ್ಷದ ಕನಸು, ಹಂಬಲಿಸಿದ ಪ್ರೀತಿ, ದಕ್ಕಿಸಿದ್ದು ಖಾಲಿ ಒಡಲು. ಆಗ ಮೋಹನ್ ಅವರಿಗೆ ಗಾಬರಿಯಾಗಿ vidya ಬಸ್ರಿ ಅಲ್ಲನ್ನ ಸತ್ಯ ಇವ್ರಿಗೆ ಗೊತ್ತಾಯ್ತೋ ಏನೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಅಡವಿ ಸ್ವಾಮಿಗಳು ಹೇಳ್ತಾರೆ, ಒಡಲು ಖಾಲಿ, ಹೃದಯದಲ್ಲಿ ಭಾರದ ಗುಟ್ಟು, ಆಚೆ ಬಂದ್ರೆ ರಾಡಿಯಂತೆ ಓಡುವುದು, ಕಾಡ್ಗಿಚ್ಚಿನಂತೆ ಹರಡುವುದು ಎನ್ನುವುದು ಅಪಾಯ. ಹೊರಗೆ ನಮ್ಮವರಂತೆ ಕಾಣುವರು, ಒಳಗೆ ಅಂತ್ಯ ಬಯಸುವ ನೆರಳು. ಇವರು ಹೇಳ್ತಾ ಇರೋದು ನೋಡ್ತಾ ಇದ್ರೆ ನನ್ಗೆ ಯಾಕೋ ಶಾನೆ ಭಯ ಆಯ್ತದೆ ಅಂತ ಮೋಹನ್ ಅವ್ರು ಹೇಳ್ತಾರೆ. ಸ್ವಾಮಿಗಳೇ ನೀವೇನು ಹೇಳ್ತಾ ಇದ್ದೀರೋ ನಮ್ಗೊಂದು ಅರ್ಥ ಆಯ್ತಾ ಇಲ್ಲ, ಹೊಸಿ ಬಿಡಿಸಿ ಹೇಳ್ತೀರಾ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆಗ ಅಡವಿ ಸ್ವಾಮಿಗಳು ಹೇಳ್ತಾರೆ, ಆಪತ್ತು ಅನ್ನೋದು ನಿನ್ನ ಮಗನ ಬೆನ್ನಟ್ಟಿ ಬರ್ತಾ ಇದೆ, ಇಲ್ಲಿಂದ ನೀನು ಇಡುವ ಪ್ರತಿಯೊಂದು ಹೆಜ್ಜೆನೂ ಎಚ್ಚರಿಕೆಯಿಂದ ಇಡಬೇಕು, ಇಲ್ಲದೆ ಹೋದರೆ ಅದರಿಂದ ದೊಡ್ಡ ಪರಿಣಾಮನೇ ಎದುರಿಸಬೇಕಾಗುತ್ತದೆ. ಸ್ವಾಮಿ, ನಿಮ್ಮ ಮಾತು ಕೇಳಿ ಶಾನೆ ಆತಂಕ ಆಯ್ತದೆ, ಏನ್ ಪರಿಹಾರ ಅಂತವ ನೀವೇ ಹೇಳಬೇಕು ಅಂತ ಮೋಹನ್ ಅವರು ಹೇಳ್ತಾರೆ. ಗುಟ್ಟಿನ ನಂಟು ಅಪನಂಬಿಕೆ ದೂರ ಮಾಡಿ ನಂಬೋ ರೀತಿ ಮಾಡ್ತು. ಅಡವಿ ಸ್ವಾಮಿಗಳು ಹೇಳ್ತಾರೆ, ಸ್ವಾಮಿಗಳೇ, ಅನುಮಾನದಿಂದ ಅಪರೀತಿ ಆಗೋ ಹಾಗೆ ಮಾತಾಡ್ಬಿಟ್ಟೆ ಅಂತ ಮೋಹನ್ ಅವರು ಹೇಳ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಇದಕ್ಕೆ ಪರಿಹಾರ ಏನು ಮಾಡ್ಬೇಕಂತ ನೀವೇ ಹೇಳ್ಬಿಡಿ ಅಂತ ಮೋಹನ್ ಅವರು ಹೇಳ್ತಾರೆ. ಹೆದರಿಕೆ ಮೈಯೆಲ್ಲ ಕಣ್ಣಾಗಿರಲಿ, ಕಣ್ ತಪ್ಪಿಸ್ಕೊಂಡು ದಾರಿ ತಪ್ಪದೇ ಇರೋ ಹಾಗೆ ಇರಲಿ, ಎಲ್ಲ ಅವನ ಲೀಲೆ ಅಂತ ಅಡವಿ ಸ್ವಾಮಿಗಳು ಹೇಳ್ತಾರೆ. ರೀ, ಬೇರೆ ಏನೋ ತೊಂದರೆ ಆಗೋ ರೀತಿ ಇದೆ ಮೋಹನ್ ಅವ್ರು ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಮೋಹನ bhadra ಬರ್ತಾವನೆ, ಅವ್ನ ಮುಂದ್ಗುಟ್ಟೆ ಏನು ಮಾತಾಡಬೇಡ. ಅಪ್ಪಯ್ಯ, ನಮ್ಮನ್ನೆಲ್ಲ ಮುಂದೆ ಹೋಗಂತ ಹೇಳಿ ನೀವು ಇಲ್ಲೇ ನಿಂತಿದ್ದೀರಾ? ಅಪ್ಪಯ್ಯ ಏನಾಯ್ತು ಅಪ್ಪಯ್ಯ ಅಂತ bhadra ಅವ್ರು ಕೇಳ್ತಾರೆ. ಮೋಹನ, ಗುಡಿಯಾಗೆ ಐನೂರು ವಿಭೂತಿ ಕೊಟ್ರಲ್ಲ, ಕೊಡಿಲ್ಲಿ. ಅದನ್ನ ತಗೊಂಡು bhadra ಹಣೆಗೆ ಹಚ್ತಾರೆ ಶಿವರಾಮೇಗೌಡರು. ಆಗ ಶಿವರಾಮೇಗೌಡರು ಮನ್ಸೊಳಗೆ ಅನ್ಕೊಂತಾರೆ, ದೇವ್ರೆ ನಿನ್ನನ್ನೇ ನಂಬ್ಕೊಂಡು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ, ನನ್ನ ಮಗನಿಗೆ ನೀನೇ ಸದಾ ಕಾವಲುವಾಗಿಟ್ಕೊಂಡು ಅವನ್ನ ಕಾಪಾಡಬೇಕು ಅನ್ಕೊಡ್ತಾರೆ. ಬ್ಯಾಡ್ರಾಯರು ಹೇಳ್ತಾರೆ, ನಾಯಕ್ರೆ ನಮ್ಮ ಊರಿಗೆ ನೀವು ಬಂದದ್ದು ತುಂಬ ಸಂತೋಷನ ಆಯ್ತ್ರ. ನಮಗೂ ಅಷ್ಟೇ, ನಿಮ್ಮ ಊರಿಗೆ ಬಂದದ್ದು ಶಾನೆ ಸಂತೋಷ ಆಯಿತು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಬ್ಯಾಡ್ರಾಯರು ಹೇಳ್ತಾರೆ, ಸಾಹೇಬ್ರೆ ಇವರು ತಾಯವ್ವ ಅಂತ, ನಮ್ಮೂರಿನ ಹಿರಿಯರು, ನಾವೆಲ್ಲ ಇವರ ಮಾರ್ಗದರ್ಶನಲ್ಲೇ ಇಲ್ಲಿ ಗಂಟ ನಡ್ಕೊಂಬಂದಿದ್ವಿ. ಆಗ ಶಿವರಾಮೇಗೌಡರು ನಮಸ್ಕಾರ ತಾಯವ್ವ ಅಂತ ಹೇಳ್ತಾರೆ. ನಾಯಕರೇ, ನಿಮ್ಮೂರಿನ ಮುಖ್ಯಸ್ಥರಾಗಿ ಒಬ್ಬ ಹೆಂಗಸ್ರನ್ನ ಮಾಡಿರೋದು ನನಗೆ ಬಹು ಸಂತೋಷ ಆಗ್ತಾ ಇದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದು ಅಲ್ಲದೆ ಒಂದು ಹೆಣ್ಣಿಗೆ ನೀವು ಕೊಡ್ತಾ ಇರೋ ಗೌರವ ಮರ್ಯಾದೆನ ನೋಡಿ ಏನು ಮಾತಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ, ಅಷ್ಟು ಸಂತೋಷ ಆಯ್ತೈತೆ. ಆಗ ಬ್ಯಾಡ್ರಾಯರು ಹೇಳ್ತಾರೆ, ನಮ್ಮೂರಿನ ಪದ್ಧತಿ ಅದು ಸಾಹೇಬ್ರೆ, ನಮ್ಮೂರಲ್ಲಿ ಮೊದಲನೇ ಗೌರವ ನಾವು ಪೂಜಿಸೋ ಚಿಕ್ಕ ದೇವಿಗಾದರೆ ಅದಾದಮೇಲೆ ನಮ್ಮ ತಾಯವ್ಗೆ ನಾವು ಗೌರವ ಕೊಡೋದು ಅಂತ ಹೇಳ್ತಾರೆ. ನಮ್ಮೂರಿನಾಗೆ ಏನೇ ಒಳ್ಳೇದು ಕೆಟ್ಟದ್ದು ಇದ್ರೂ ಊರು ತಗೊಳ್ಳೋ ತೀರ್ಮಾನವೇ ಅಂತಿಮ ಅಂತ ಹೇಳ್ತಾರೆ ಬ್ಯಾಡ್ರಾಯರು. ಸಾಹೇಬ್ರೆ, ಇವರಿಗೆ ಈಗಾಗಲೇ ತುಂಬ ವಯಸ್ಸಾಗದೆ, ಆದರೆ ನಮ್ಮೂರಿನ ಜನಗಳ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾರೆ. ನಿಮ್ಮಂಥ ಹಿರಿ ಜೀವ ನೋಡಿ ನಮಗೆ ಶಾನೆ ಸಂತೋಷ ಆಯಿತು. ಶಿವರಾಮೇಗೌಡರು ಹಾಗೆ ಮೋಹನ್ ಅವರು ಅವರ ಆಶೀರ್ವಾದ ತಗೋಬೇಕಾದ್ರೆ ಹೇಳ್ತಾರೆ, ತಾಯವ್ವ ಆ ಚಿಕ್ಕ ದೇವಿ ನಿಮ್ಮನ್ನ ನೂರು ಕಾಲ ಸಂದಾಗಿರ್ಲಿ ಅಂತ ಹೇಳ್ತಾರೆ. ತಾಯವ್ವ, ಇವನು ನನ್ನ ಮಗ bhadra, ಅವಳು ನಮ್ಮ ಸೊಸೆ, ನಮ್ಮ ಭದ್ರನ ಹೆಂಡ್ರು ಅಂತ ಶಿವರಾಮೇಗೌಡರು ಪರಿಚಯ ಮಾಡಿಕೊಡ್ತಾರೆ ತಾಯವ್ವನಿಗೆ. ಶಿವರಾಮೇಗೌಡರು ಆಶೀರ್ವಾದ ತಗೋ ಮಗ ಅಂತ ಸನ್ನೆಯಲ್ಲಿ ಹೇಳುವಾಗ, vidya ನೀನು ಇಲ್ಲೇ ಇರು, ನಿನ್ನ ಪರವಾಗಿ ನಾನು ಆಶೀರ್ವಾದ ತಗೊತೀನಿ ಅಂತ ತಾಯವ್ವನ ಹತ್ರ ಬಂದ್ಬಿಟ್ಟು ಹೇಳ್ತಾರೆ. ಅವ್ವ ತಪ್ಪು ತಿಳ್ಕೊಬೇಡಿ, ನನ್ನ ಹೆಂಡ್ರು ಬಸ್ರಿ ಮಗಿ ಪರವಾಗಿ ಅವಳ ಪರವಾಗಿ ನಾನೇ ನಿಮ್ಮ ಹತ್ರ ಆಶೀರ್ವಾದ ತಗೋತೀನಿ ಅಂತ ಹೇಳ್ತಾರೆ. bhadra ಅವರು ಆಶೀರ್ವಾದ ಪಡಿಬೇಕಾದ್ರೆ ನಮ್ಮ ತಾಯಿ ಸದಾ ನಿಮ್ಮ ಜೊತೆ ಇದ್ಕೊಂಡು ನಿಮ್ಮನ್ನ ಕಾಯ್ತಾಳೆ, ಎದ್ದೇಳು ಕಂದ ಅಂತ ಧ್ವನಿಯಲ್ಲಿ ನಡುಗ್ ಬ ನಡುಕ್ಕೊಂತ ಹೇಳ್ತಾರೆ ತಾಯವ್ವ ಅವರು. ಸಾಹೇಬ್ರೆ, ಇವಳು ಪುಟ್ಟತಾಯಿ ಅಂತ, ನಮ್ಮ ತಾಯವ್ವನ ಮೊಮ್ಮಗಳು. ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಊರಿನ ಸಂಪ್ರದಾಯದ ಪ್ರಕಾರ ನಿಮ್ಮನ್ನ ಸ್ವಾಗತ ಮಾಡ್ಬೋದೇ ಅಂತ ಬ್ಯಾಡ್ರಾಯರು ಕೇಳ್ತಾರೆ. ಅದಕ್ಕೇನಂತೆ, ಧಾರಾಳವಾಗಿ ಮಾಡಿ, ನೀವು ನಮ್ಮೋರೇ ಅಲ್ವೇ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಬ್ಯಾಡ್ರಾಯರು ಅವರ ಸಂಪ್ರದಾಯದಂತೆ ಇಬ್ಬರಿಗೂ ಹೂವಿನಾರ ಶಾಲು ಹೊದಿಸಿ ಸನ್ಮಾನ ಮಾಡ್ತಾರೆ. ಪುಟ್ಟತಾಯಿ ಅವರು ಮೋಹನ್ ಅವರಿಗೆ ಹಾಗೆ vidya ಅವರಿಗೆ ಶಾಲನ್ನ ಹೊದಿಸಿ ಸನ್ಮಾನನ ಮಾಡ್ತಾರೆ. ತಾಯವ್ವ ಅವ್ರು ಹೇಳ್ತಾರೆ, ಇವಳೇ ನಾವು ತಲಾ ತಲಾಂತರದಿಂದ ಪೂಜೆ ಮಾಡ್ಕೊಂಬಂದಿರೋ ಚಿಕ್ಕ ದೇವಿ. ಆಮ್ಯಾಕೆ ಇವಳು ನಮ್ಮ ರಾಮನ್ನ ಕಾವಲು ಕಾಯ್ತಾ ಇರೋ ತಾಯಿ ಇವಳು. ನಮ್ಮೂರಿನ ಹೆಣ್ಮಕ್ಳೆಲ್ಲ ಸೇರಿ ಈ ತಾಯಿಗೆ ನೈವೇದ್ಯನ ಸಿದ್ಧ ಮಾಡ್ತಾ ಇದ್ದಾರೆ. ಕಿತ ನಿಮ್ಮ ಅಟ್ಟಿ ಹೆಂಗಸ್ರು ಕೈ ಜೋಡಿಸಿದ್ರೆ ತುಂಬಾ ಒಳ್ಳೇದಾಯ್ತದೆ ಅಂತ ತಾಯವ್ವ ಹೇಳ್ತಾರೆ. ಅದಕ್ಕೇನಂತೆ, ಧಾರಾಳವಾಗಿ ಮಾಡ್ತೀವಿ ಬಿಡಿ ಅಂತ ಮೋಹನ್ ಅವ್ರು ಹೇಳ್ತಾರೆ. ತಾಯವ್ವ vidya ಅವ್ರಿಗೆ ಕೇಳ್ತಾರೆ, ನಿನ್ಗೆ ಎಷ್ಟು ತಿಂಗಳಾಗದವ ಅಂತ ಕೇಳ್ತಾರೆ. ಅವ್ವ ಅದು ಅವಳಿಗೆ ಮೂರ್ ತಿಂಗಳಾಗಿದೆ ಅಂತ bhadra ಅವ್ರು ಹೇಳ್ತಾರೆ. vidya ಅವ್ರು ನೋಡಿದ್ರೆ ಮೌನವಾಗೇ ನಿಂತಿರ್ತಾರೆ. ಹಂಗಾದ್ರೆ ಈ ತಾಯಿನೇ ನಿನ್ನನ್ನ ಇಲ್ಲಿಗೆ ಕರ್ಸ್ಕೊಂಡಿದ್ದಾರೆ ಅನ್ಸುತ್ತೆ. ಯಾಕೆ ಅಂದ್ರೆ ನಾವಿಲ್ಲಿ ಬಸ್ರಿ ಹೆಂಗಸ್ರಿಗಂತ್ಲೇಯ ನಾವು ಒಂದು ವಿಶೇಷವಾದ ಪೂಜೆನ ಮಾಡ್ಕೊಂಡಿದೀವಿ. ನೀವು ಹ್ಞೂ ಅಂದ್ರೆ ನಿಮ್ ಸೊಸೆ ಕೂಡ ಇದ್ರಲ್ಲಿ ಭಾಗವಹಿಸುವುದು ಅಂತ ತಾಯವ್ವ ಅವರು ಹೇಳ್ತಾರೆ. ಆಗ ನೀನೇನ್ ಹೇಳ್ತೀಯ ಅಂತ ಶಿವರಾಮೇಗೌಡರು ಕೇಳಿದಾಗ bhadra ಅವ್ರು ಹೇಳ್ತಾರೆ, ಅಪ್ಪಯ್ಯ ನಿನ್ಗೇನ್ ಸರಿ ಅನ್ಸುತ್ತೋ ನನಗೇನ್ ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಸಾಹೇಬ್ರೆ, ಗಂಡ ಹೆಂಡತಿ ಪೂಜೆ ಕುತ್ಕೊಂಡ್ಮೇಕೆ ಇವತ್ ರಾತ್ರಿ ಇಲ್ಲೇ ತಂಗಿದ್ದು ನಾಳೆ ಒತ್ತಾರಕ್ಕೆ ಹೋಗ್ಬೇಕು ಅಂತ ಬ್ಯಾಡ್ರಾಯರ್ ಹೇಳ್ತಾರೆ. ಆವಾಗ್ಲೇ ಈ ಪೂಜೆ ಫಲ ಪೂರ್ತಿಯಾಗಿ ಸಿಗೋದು, ಆಮೇಲೆ ಒಳ್ಳೇದು ಆಗೋದು, ಅದು ಇಲ್ಲಿನ ನಂಬಿಕೆ ಸಾಹೇಬ್ರೆ ಅಂತ ಹೇಳ್ತಾರೆ ಬ್ಯಾಡ್ರಾಯರು. ಮಿನಿಸ್ಟರ್ ಇಲ್ಲಿ ಉಳ್ಕೊಳ್ಳೋ ಹಾಗಿಲ್ಲ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಅಪ್ಪಯ್ಯನ್ಗೆ ಬೇರೆ ವ್ಯವಸ್ಥೆ ಮಾಡಿ, ಇವತ್ತು ನಾನು vidya ಇಲ್ಲೇ ಉಳ್ಕೊಂತೀವಿ ಅಂತ bhadra ಹೇಳ್ತಾರೆ. ಏನಂತೀಯ ಅಪ್ಪಯ್ಯ ಅಂತ bhadra ಕೇಳಿದಾಗ, ಸರಿ ಮಗ, ಒಟ್ನಲ್ಲಿ ಯಾವ ತೊಂದ್ರೆನೂ ಇಲ್ದಂಗೆ ಮಗ ಹುಟ್ಟಿರು ಸಾಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆಗ ತಾಯವ್ವ ಅವ್ರು ಹೇಳ್ತಾರೆ, ನೋಡಿ ಮಂತ್ರಿ ಸಾಹೇಬ್ರೆ, ನೀವಿಲ್ಲಿ ಅತಿಥಿಗಳಾಗಿರೋದ್ರಿಂದ ನೀವೇ ಒಂದ್ ಕಿತ್ತ ಬಂದು ಪೂಜೆ ಮಾಡ್ಬಿಡಿ. ಶಿವರಾಮೇಗೌಡರು ತಾಯವ್ವ ಹೇಳಿದಾಗೆ ಪೂಜೆನ ಮಾಡಿ ಬರ್ತಾರೆ. ಈ ಕಡೆ ನೋಡಿದ್ರೆ vidya ಮನ್ಸೊಳಗೆ ಅನ್ಕೊಂತಾರೆ, ಈ ತರ ಸುಳ್ಳು ಹೇಳ್ಕೊಂಡು ನಿನ್ ಮುಂದೆ ಕುತ್ಕೊಂಡು ನಾನ್ ಹೆಂಗ್ ಪೂಜೆ ಮಾಡ್ಲವ್ವ, ಇದ್ಯಾಕ್ ಹಂಗ್ ನಿಂತ್ಕೊಂಡಿದೀಯ ಬಾ ಅಂತ bhadra ಅವ್ರು ಹೇಳ್ತಾರೆ. ಅಷ್ಟರಲ್ಲಿ ತಾಯವ್ವ ಹೇಳ್ತಾರೆ, ಪುಟ್ಟತಾಯಿ ಅದೆಲ್ಲ ಸಿದ್ಧಾಗಿದ್ರೆ ತಗೊಂಬ ಅಂತ ಹೇಳ್ತಾರೆ. bhadra ಅವರು ಹಾಗೆ vidya ಪೂಜೆಗೆ ಕುತ್ಕೊಳ್ತಾರೆ. bhadra ಅವರು ಚಿಕ್ಕ ದೇವಿ ಹತ್ರ ನಮ್ಮ ಅವ್ವನೇ ಮಗಳಾಗಿ ಹುಟ್ಟು ಬರ್ಬೇಕು, ಹಂಗೆ ಆಶೀರ್ವಾದ ಮಾಡು ಚಿಕ್ಕ ದೇವಿ ಅಂತ ಬೇಡ್ಕೋತಾರೆ. ಈ ಕಡೆ vidya ಅವರು ಎಲ್ಲ ಸತ್ಯ ಗೊತ್ತಿದ್ರು ವಿಧಿ ಇಲ್ದೆ ಈ ಪೂಜೆ ಮಾಡ್ತಾ ಇದ್ದೀನಿ, ಅದಕ್ಕೆ ಕಾರಣ ಪರಿಸ್ಥಿತಿಗೆ ಕೈಗೊಂಬೆ ಆಗಿದ್ದೀನಿ ಅನ್ನೋದು ನಿನಗೂ ಗೊತ್ತದೆ. ಅದಕ್ಕೆ ಇದರಿಂದ ಯಾರಿಗೂ ಯಾವ ತೊಂದ್ರೆನೂ ಆಗ್ದೇನೆ ನೀನೇ ನೋಡ್ಕೋಬೇಕು ತಾಯಿ, ತಿಳಿದೋ ತಿಳಿದೇನೋ ನನ್ನಿಂದ ಆಯ್ತಾ ಇರೋ ತಪ್ಪನ ನೀನೇ ಕ್ಷಮಿಸ್ಬೇಕು ತಾಯಿ, ಕ್ಷಮಿಸ್ತಿ ಅಲ್ವೇ ಅಂತ vidya ಅವರು ಚಿಕ್ಕ ದೇವಿ ಹತ್ರ ಬೇಡ್ಕೋತಾರೆ. ಹೆಣ್ಮಗನೇ ಆಗ್ಲಿ ಅಂತ ಬೇಡ್ಕಂಡೆ ಅಲ್ವಾ ಅಂತ bhadra ಅವರು ವಿದ್ಯಾರಿಗೆ ಕೇಳಿದಾಗ vidya ಅವರು ಶಾಕ್ ಆಗಿ ಹ್ಞೂ ಅಂತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.